Hi ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾರ Sandy Bro YouTube channel. ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂದರೆ ಯೂಟ್ಯೂಬ್ನಲ್ಲಿ 1000 ವ್ಯೂಸ್ಗೆ ಎಷ್ಟು ದುಡ್ಡು ಬರುತ್ತೆ ಅಂತ ಲೈವ್ ಪ್ರೂಫ್ ಆಗಿ ತಿಳಿಸ್ಕೊಡ್ತೀನಿ. ಯಾಕಪ್ಪ ಅಂದರೆ ನಂದು ಮಾನಿಟೈಸ್ ಆನ್ ಆಗಿದೆ. ಈಗ 1000 ವ್ಯೂಸ್ಗೆ ಎಷ್ಟು ದುಡ್ಡು ಬರುತ್ತೆ ಅಂತ ನಿಮಗೆ ಕನ್ಫ್ಯೂಸ್ ಇರುತ್ತೆ. ಫುಲ್ ಡೌಟ್ ಕ್ಲಿಯರ್ನ ಮಾಡ್ತೀನಿ. ಸೊ 1000 ವ್ಯೂಸ್ಗೆ ಎಷ್ಟು ದುಡ್ಡು ಬರುತ್ತೆ ಯೂಟ್ಯೂಬ್ ಕಡೆಯಿಂದ ಅಂತ ತಿಳಿಸ್ಕೊಡ್ತೀನಿ. ಸೊ ಈಗ ನಾನು YT ಸ್ಟುಡಿಯೋನ ಓಪನ್ ಮಾಡ್ಕೊತೀನಿ. YT ಸ್ಟುಡಿಯೋನ ಓಪನ್ ಮಾಡಿದ್ಮೇಲೆ ಈ ಥರ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ವ್ಯೂಸ್ ಎಷ್ಟು ಬಂದಿದೆ ಒಂದು ತಿಂಗಳಲ್ಲಿ ಅಂತೇಳಿ 91,000 ವ್ಯೂಸ್ ಬಂದಿದೆ. ಮತ್ತು ಸಬ್ಸ್ಕ್ರೈಬರ್ಸು 682 ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ. ಸೊ ವಾಚ್ ಅವರು 2000 ವಾಚ್ ಅವರ್ ಬಂದಿದೆ. ಸೊ ಮಾನಿಟೈಸ್ ಅಪ್ಲೈ ಮಾಡೋಕ್ಕೆ 4000 ವಾಚ್ ಅವರ್ ಬೇಕು. ಸೊ ಒಂದೇ ತಿಂಗಳಲ್ಲಿ 2000 ವಾಚ್ ಅವರ್ ಕಂಪ್ಲೀಟ್ ಆಗಿದೆ, ನೋಡ್ತಾ ಇರ್ಬೋದು ನೀವೇ. ಇವಾಗ ಕಂಟೆಂಟ್ ಸೆಕ್ಷನಿಗೆ ಹೋಗ್ತೀನಿ. ಸೊ ಅಲ್ಲಿ ಹೋಗಿ 1000 ವ್ಯೂಸ್ ಬರೋ ವೀಡಿಯೋಸ್ನ ಹುಡುಕ್ತೀನಿ ಇವಾಗ ನಾನು. ಸೊ ಇಲ್ಲಿ ನೋಡ್ತಾ ಇರ್ಬೋದು. ಸೊ ಒಂದು ವಿಡಿಯೋ ಇದೆ, 1300 ವ್ಯೂಸ್ ಬಂದಿದೆ. ಸೊ ಈ ವಿಡಿಯೋನ ಓಪನ್ ಮಾಡ್ಕೊತೀನಿ. ನೆಕ್ಸ್ಟ್ ವಿಡಿಯೋ ಪರ್ಫಾರ್ಮೆನ್ಸ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊತೀನಿ. ಸೊ ನೋಡ್ತಾ ಇರ್ಬೋದು ಇಲ್ಲಿ 1.3K views ಬಂದಿದ್ದಾವೆ. ಇವಾಗ ರೆವೆನ್ಯೂ ನೋಡೋಣ. ಸೊ ಇಲ್ಲಿ ಸ್ಕ್ರೋಲ್ ಮಾಡ್ತೀನಿ. ರೆವೆನ್ಯೂ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನೋಡ್ತಾ ಇರ್ಬೋದು. ಸೊ 1000 ವ್ಯೂಸ್ಗೆ ಎಷ್ಟು ದುಡ್ಡು ಬಂದಿದೆಯಪ್ಪ ಅಂದರೆ 38 ರೂಪಾಯಿ ಬಂದಿದೆ. ಸೊ ಇಷ್ಟೇ 1000 ವ್ಯೂಸ್ಗೆ ಸೊ 38 ರೂಪಾಯಿ ಬಂದಿದೆ ಆ ವಿಡಿಯೋಗೆ. ಸೊ ಎಲ್ಲ ವಿಡಿಯೋಗೂ ಇಷ್ಟೇ ಇರುತ್ತೆ ಅಂತ ಇಲ್ಲ. ಸೊ ಒಂದೊಂದು ಕಂಟೆಂಟ್ ಮೇಲೆ ಚೇಂಜ್ ಆಗುತ್ತೆ. ಸೊ ಅರ್ನಿಂಗ್ ಆ್ಯಪ್ಸ್ ಬಗ್ಗೆ ಮಾಡಿದರೆ ಸೊ ಇನ್ನೂ ಹೆಚ್ಚಿಗೆ ಬರುತ್ತೆ. ಸೊ ಇದು ವೋಟಿಂಗ್ ಬಗ್ಗೆ ವಿಡಿಯೋ ಮಾಡಿದ್ದು. ಸೊ ಇದಕ್ಕೆ 38 ರೂಪಾಯಿ ಬಂದಿದೆ. ಇವು ನಿಮಗೆ ಗೊತ್ತಾಯ್ತು ಅನ್ಕೊಂತೀನಿ. ಸೊ 1000 ವ್ಯೂಸ್ಗೆ ಯೂಟ್ಯೂಬ್ ಕಡೆಯಿಂದ ಎಷ್ಟು ದುಡ್ಡು ಬರುತ್ತೆ ಅಂತ ಹೇಳಿ. ನಿಮ್ಗೇನಾದರೂ ವಿಡಿಯೋ ಅಂತ ಹೆಲ್ಪ್ಫುಲ್ ಆಗಿದೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಯಾರು ಹೊಸ ಬಂದಿವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದೆ ಸಿಗ್ತೀನಿ. Thank you for watching. Love you all. Bye.